ಸತ್ಯ ಚಪ್ಪಲ್ ಪುಡಿ.
ಅವರಿಗೆ ಧೈರ್ಯ ಹೇಳಿದ್ದು.
ಯಾರಪ್ಪ?
ನಿನ್ನಪ್ಪ. ಎಂತ ಆಗುದಿಲ್ಲ ಅತ್ತಿಗೆ, ಅಲ್ಲಿ ಇರ್ತದೆ, ಜನ ಇರ್ತಾರೆ.
ಕುರ್ಕಾಗ್ಬೋದು ಇನ್ನೆಲ್ಲ.
ಈಗ ಇಲ್ಲಿಂದ ಅಲ್ಲಿವರೆಗೆ ಎತ್ಕೊಂಡು ಹೋದ್ರೆ 100 ರೂಪಾಯಿ.
ಬೇಡ.
10 ಸ್ಟೆಪ್ಪಿಗೆ 100 ರೂಪಾಯಿ.
ನಾವು ನಾಲ್ಕು ಜನ ಇದ್ದೇವೆ.
ಐದು, ಐದು.
ಐದೈದು.
ಐದು.
ಎರಡು.
ನೋಡಿ, ಐದು. ಇಲ್ಲಿ ತಿರುಗಿಸಿ ಕ್ಯಾಮರಾಮ್ಯಾನ್, ಐದು.
ಕ್ಯಾಮರಾಮನ್ ಬಿಟ್ಟದ. ಹೌದು.
ಹೋಗುವ.
ಅರ್ಧವರೆಗೆ ಹೋಗ್ಲಿಲ್ಲ ಮಾರ್ರೆ. ಅದು ಮೋಡ ಹೋಗುದು ನೋಡಿ, ಮೋಡ.
ಬನ್ನಿ, ಪರವಾಗಿಲ್ಲ.
ನೀರು ನೀರು ಹಿಡ್ಕೊಳ್ಳಿ.
ಹಾಂ, ನೀರುಂಟು.
ಅದಾಗುದಿಲ್ಲ.
ನೋಡಿ ಸ್ನೇಹಿತರೆ, ನಾವೀಗ ಅರ್ಧದಲ್ಲಿದ್ದೇವೆ. ಆದರೂ ನೋಡಿ ಯಾವ ಥರ ಇದೆ ನೋಡಿ ವ್ಯೂಸ್ ಫುಲ್ಲು, ಭಾರಿ ಸೂಪರ್ ವ್ಯೂಸ್. ನಮ್ಮ ಹುಡುಗರು ಮಾತ್ರ ಸುಸ್ತಾಗಿದ್ದಾರೆ ಪಾಪ.
ಚಪ್ಪಲ್ ಎಪ್ಪುಡ ಅಂದ್ರೆ ಆಯ್ತು, ಯಾರು
ಬ್ಯಾಗ್ ಉಂಟಾ? ಬ್ಯಾಗ್ ಬ್ಯಾಗ್ ಮಾಡಿ.
ಈಗ ಲಿತ್ತುದು ಈ ಫೋಟೋ ನೋಡಿದ್ರೆ ಅಮ್ಮ ಬೈತಾರೆ.
ಕೆಳಗೆ ನೋಡಿದ್ರೆ ಪ್ರಪಂಚ ಎದ್ರಿದ್ರೆ ಆಯ್ತು.
ಮಣ್ಣು ಅಲ್ಲಿಂದ ನಾ ಬರ್ಲಿಲ್ಲ ಈಗ. ಇರಿ, ಹಾಗೇನೆ ನಿಲ್ಲು.
ಲಿತ್ತು ಎಕ್ಸ್ಟ್ರಾ ತೊಟ್ಟೆ ಇಲ್ಲ ಮೇಡಲ್ಲ. ಚಪ್ಪಲ್.
ನಾನು ವಿಡಿಯೋ ಆಡ್ಬೇಕಾ? ಎಂತ ಆಡ್ಬೇಕು ಗೊತ್ತುಂಟಾ? ಇಷ್ಟೇ ಮಾಡ್ಲಿಕ್ಕೆ ಅಕ್ಕ, ಇಷ್ಟೇ ಮಾಡ್ಲಿಕ್ಕೆ. ಈಗ ಈಗ ಕೈ ಹೀಗೆ ಮಾಡಿದ್ರೆ ಆಯ್ತು. ದೂರದಿಂದ ಈಗ ತರ್ತೇನೆ ನಾನು. ಅದೇ ಅದೇ. ಹಾ? ಗೊತ್ತುಂಟಾ ಅಕ್ಕ? ಹಾ? ಎಂತ ಮಾಡಿ ಎಷ್ಟು ಗೊತ್ತುಂಟಾ? ಈಗ ನೋಡುದು, ಈಗ ಹಿಡಿಯುದು, ಎಳೆಯುವುದು ಹೀಗೆ. ಹಾ ಹಾ, ಎಳೆಯುದು ಇಲ್ಲಿ.
ಅಲ್ಲಿ ಕೆಳಗೆ ಆಚೆ ನೋಡಿಕೊ ಮತ್ತೆ ಎದುರು. ನಾನು ಇಳಿಲಿಕ್ಕೆ ಬಂದು ನೀನು ಆಚೆ ಬಿಡ್ಬೋದು.
ಕೈಟ್ ಫ್ಲೈಯರ್ ಬೇರೆ ಅದೇ.
ಸೂಪರ್ ಮಾತ್ರ.
ಅಲ್ಲಿ ಆಗ್ಲಿಲ್ಲ.
ಇಲ್ಲಿ ಎಷ್ಟು ಚಂದ ವ್ಯೂ ಸಿಗ್ತುಂಟು.
ಮೇಲೆ ಇರ್ಬೋದು.
ಎಂಚು ಅಲ್ಪ ಅಲ್ಪ.
ಓ, ಇಲ್ಲಿ ಸ್ವಲ್ಪ ಯಾರು ಕ್ರಾಸ್ ಮಾಡ್ತೀರಾ?
ಒಂದೇ ಅಲ್ಪ ಅಡ್ಡ.
ಒಳ್ಳೆ ಫೋಟೋ ಬರ್ತೇನೆ ಮಾತ್ರ.
ಮಲಗ.
ಅಲ್ಲಿ ಬಿಸಿ ಬಿಸಿ ಉಂಟು ಮಾತ್ರ. ಬೆನ್ನಿ ಮತ್ತೆ ಸಾಯಂಕಾಲ ಬರೋ ನೋಡು, ಬೆನ್ನಿಗೆ ಇಸ್ತ್ರಿ ಆಗಿದೆ ಹೋಗ್ಬೋದು.
ಮತ್ತೆ ಅಲ್ಪ ಬರುದಿಲ್ಲ, ಮೋಡ ಅಡ್ಡದ ನೆರಳು ಅಪ್ಪಣೆ.
ಏ, ಇದೆಂತ ಆಗುದಿಲ್ಲ.
ನಾನು ತೆಗೆದೆ, ನಾನು ತೆಗೆದು.
ಕೊಡಿ ಅಕ್ಕ.
ಹೀಗೆ ಫ್ರೆಂಡ್ ಫ್ರೆಂಡ್ ಶೇಪ್ ಫೋಟೋ ತೆಗಿ, ಬೆಳಕು ಬಿಡ್ತದೆ ಕರೆಕ್ಟಾಗಿ.
ಇಟ್ಕೋತೀರಾ? ನಾನು ಇಟ್ಕೊಳ್ಳೋದು ಅದನ್ನ.
ಅಲ್ಲಿ ಸ್ಟೆಪ್ಪಲ್ಲಿ ನಿಲ್ಲು.
ನಿಮ್ಮದೇ ಬ್ಯಾಗ್ ನಾವು ಬಿಟ್ಟು ಹೋಗುದು.
ಹಿಂದೆ ನೋಡ್ಕೋ ಕರೆಕ್ಟಾಗಿ.
ಅತ್ತ ಮ್ಯಾರ್ನ ಬ್ಯಾಗ್ ಹೆಂಗುದೆ ಮತ್ತೊಂದು.
ನಮ್ಮ ಚಪ್ಪಲ್ ಇದ್ರೆ ಚಪ್ಪಲ್ ಬಿದ್ದದೆ. ಸಾಕು ಓಯ್, ಸ್ವಲ್ಪ.
ಏ, ಚಂದ ವ್ಯೂ ಉಂಟು ಅಲ್ಲಿಂದ. ಏ, ಮೊಬೈಲ್ ಕೊಡು, ನಾನು ಫೋಟೋ ತೆಗಿತೇನೆ.
ಮೊಬೈಲ್ ಕೂಡ ಮಿನಿ ಪೋಯಿದ್ದೆ.
ಒಂದು ನಿಮಿಷ, ಹಾಗೆ ಹಾಗೆ ಇರು.
ಈಗ ಅಕ್ಕ.
ಈಗ ಹಾಗೆ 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 ಇರಿ. ಜಾರದಾಗೆ ಆಗ ಸ್ಕಿಡ್ ಆಗ್ತಾ ಉಂಟು.
2 ಲೀಟರ್ ಬಾಟ್ಲಿ ಇಲ್ಲ ಅದ್ರ.
ಏನಾರು ಬುಡಿಯಾರ ಮಾರ.
ಪುಲಿ ಪುಲಿ.
ಸನ್ಸ್ಕ್ರೀನ್ ಬಾರ್ದು ಮುಗಿಯಪ್ಪ.
ಒಂದು ನಿಮಿಷ, ಒಂದು ನಿಮಿಷ.
ಸನ್ಸ್ಕ್ರೀನ್ ಹಾಕಿದ್ದಾರೆ.
ಎಣ್ಣೆ ಇಲ್ಲ ನೋಡಿನ.
ನೋಡು ಸರ್, ಮೇಲೆ ಎಲ್ಲಾರು ಜಾಗ ಇರ್ಬೋದು ಅಂತ.
ಇನ್ನೊಂದು ಬೇಕಷ್ಟೇ, ಇಲ್ಲ ಜಾರಿಲ್ಲ.
ಇವರೆಲ್ಲ ಇಲ್ಲಿ.
ಸಿಪ್ಪೆ ಬ್ಯಾಗ್ ಒಳಗೆ ಹಾಕಿ ಆಯ್ತಾ? ಏ, ನಂಗಿದೆಯಲ್ಲ, ಬೇಡ. ನೀ ಫುಲ್ ತಿಂತೀಯಾ?
ನಾನು ಮೊದಲು ವಿಚಾರ ಮಾಡ್ತೇನೆ.
ಹಾಗೆ ನೀಚೆ ಒಂದು ಸರಿ ಆಗ್ತದೆ.
ಅದಾ.
ಶಾ, ಎಂತ ಸೀನು ಮಾರ ಶಾ.
ಹೆಲಿಕಾಪ್ಟರ್ ಅಲ್ಲಿ ಕರಿಬೇಕಿತ್ತು.
ನೆಕ್ಸ್ಟ್ ಮಾಡ್ಯಾರು ಹೆಲಿಕಾಪ್ಟರ್ ವಿಸಿಟ್ ಮಾಡಿ ಇಲ್ಲಿಗೆ, ರೋಪ್ ವೇ, ಹೆಲಿಕಾಪ್ಟರ್ ಏನಾದ್ರು.
ಮಾರೆ ಒಂಜಿ ಗುಹೆ ತಿಕ್ಕಲ್ಲ ಅಲ್ಲ ಓದಿದ್ದಕ್ಕೆ.
ಮಲ್ಲ ಗುಹೆ ನೆಂಚ ನಾವು, ಮಲ್ಲ ಗುಹೆ ನಾವು.
ಅಲ್ಲ, ಗೇಟ್ ಕೊಂಡು.
ಗೇಟ್ ಉಂಟು ಈಗ.
ಇಂಚದೆ ಇಂಚ ಕಲ್ಲು ದೀತೇನೆ.
ಹಾಂ.
ಆಯ್ತು, ಉಲೈ ಬೇಡ.
ಲೈ ಪಿಲಿಪು ಪೋಡ್ಚು ಮಾರ <laughs> ಎಲ್ಲಿ ಅದ?
ಜಾಗ ಉಂಟು.
ಅದು ಬಿದ್ದ ತಪ್ಪಿ ಹೋದ.
ಇಲ್ಲ ಇಲ್ಲ, ಗ್ರಿಪ್ ಉಂಟು. ನಮಸ್ಕಾರ ಗಾಯ್ಸ್, ಬಚ್ಚಿದೆ ಗಾಯ್ಸ್. ಇದು ಬರ್ಲಿಕ್ಕೆ ನಿಮಗೆ
ನೋಡ್ಲಿಕ್ಕೆ ಸುಲಭ ಗೈಸ್.
ಆದ್ರೆ ಹತ್ಲಿಕ್ಕೆ ಕಷ್ಟ ಉಂಟು ಗಾಯ್ಸ್.
ಕೂತ್ಕೊಂಡೆ ಹತ್ಬೇಕಷ್ಟೇ.
ನೀವು ಟಿಪ್ಪು ಸುಲ್ತಾನ್ ಎತ್ತಿಕೊಂಡು ಮುಲ್ಪ ಸಂಪೂರ್ಣ ನನಗೆ.
ಅದು ಯಾವ ಗುಡ್ಡ ಇರ್ಬೋದು ಆಚೆ ಇದು?
24 hours stay
ಕೋಟೆ ಉಂಟು ಕಲ್ಲುದ. ಬನ್ನಿ ಬನ್ನಿ. ಮುಲ್ಪ ಓಕೆ ಈ ಪ್ಲೇಸ್.
ಹಾಂ, ತಂಪುಂಡಿ ಮೂಲು.
ಮಸ್ತ್ ಉಂಟು.
ಇಲ್ಲಿ ಬಂದಿದ್ದೇವೆ ಗೈಸ್. ಅಂಜೆ ಇದು ಸುಲಭ ಉಂಟು.
ಇದು ಪರವಾಗಿಲ್ಲ ಅಲ್ಲ ಇಲ್ಲಿ ಸ್ವಲ್ಪ, ಅಲ್ಲೆಲ್ಲ ಫುಲ್ ಹಿಲ್ಸ್, ನೆರಳು ಇದೆ ಸ್ವಲ್ಪ ಇಲ್ಲಿ.
ನನ್ನಂತವರಿಗೆಲ್ಲ.
ಎಡವಿ ಬೀಳದಾಗೆ ಆಯ್ತಾ? ಕಾಲು ನಾಡಿ ನೋಡ್ಕೊಂಡು ಹೋಗಿ, ಕಲ್ಲು ಸ್ಕಿಡ್ ಆಗ್ತದೆ ಅದು. ಲಾಕ್ ಆಗಿ ಕೂತಿಲ್ಲ ಕಲ್ಲು. ರೈಟ್ ಪೊಯ್, ರೈಟ್ ಪೊಯ್. ಎಂಚಾಲ ಮಾಲೊಂದು ಮಾಲೊಂದು ಇಡಮಟ ಇತ್ತು ಎಂಚಾಲ. ಮಕ್ಕಳೇ, ಮುಂದೆ ಮುಂದೆ ಹೋಗ್ಬೇಡಿ, ಮುಂದೆ ಹೋಗ್ಬೇಡಿ. ಒಟ್ಟಿಗೆ ಎಲ್ಲ ಒಟ್ಟಿಗೆ ಹೋಗು.
ಅದು ಕ್ಲೌಡ್ ಅಂತ ತೊಟ್ಟುಂಡು.
ಆ ಬೆಟ್ಟ ಫುಲ್ ಹೈಟ್ ಉಂಟು, ಇದಕ್ಕಿಂತ ಡಬ್ಬಲ್ ಹೈಟ್ ಉಂಟು. ಏಯ್, ಮೆಲ್ಲ ಮೆಲ್ಲ ಹೋಗಿರೇ. ಸುಸ್ತು ಸುಸ್ತು.
ನೀರಿಗೆ ಆದ್ರೆ ಈ ಫುಲ್ ಬುಗ್ಗ ಹಾಗೆ ತಗೋ ಸ್ವಲ್ಪ.
ಅಯ್ಯೋ.
ಬ್ಯಾಗ್ ಎಲ್ಲ ಹಾಕಿದ್ರುಂಟಲ್ಲ, ನಂಗೆ ಆಗಲ್ಲ.
ಮತ್ತೆ ಸಾಲಿಗೆ ಹಾಕ್ಲಿಕ್ಕೆ ಆಗ್ತದಲ್ಲ.
ಅದು.
ಒಬ್ಬ ಇಲ್ಲಿ ನಮ್ಮ ಲಿಚ್ಚಿನಂತ ಡ್ರೆಸ್ ತೆಗೆದು ಸ್ವಲ್ಪ
ಕ್ಲೀನ್ ಮಾಡ್ತಿದ್ದಾರೆ.
ಓ, ನಾನು ಆ ಸ್ಟೆಪ್ ಇದು ವಿಡಿಯೋ ಮಾಡಿಲ್ಲ. ಬನ್ನಿ ಬನ್ನಿ, ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ.
ನಮಸ್ಕಾರ ನಮಸ್ಕಾರ.
ನಮಸ್ತೆ.
ಬಲಗಾಯ ಸೋಕಾಪು.
ಇನ್ನ ಮುಖಕ್ಕೆ ಹಾಕ್ಬೇಕು.
ಕೋಲಲ್ಲಿ ಜಾಗ ಇರ್ತದಲ್ಲ.
ಅಲ್ಲಿ ಚಕ್ರ ಚಕ್ರ.
ಇದೆಂತ? ಏ, ಮಳೆಗಾಲದಲ್ಲಿ ಭಯಂಕರ ಇದು ಬರುವಲ್ಲ, ನೀರು ಬರುವಲ್ಲ.
ಇಲ್ಲಿ ನೀರು, ಸ್ವಿಮ್ಮಿಂಗ್ ಪೂಲ್, ಸ್ವಿಮ್ಮಿಂಗ್.
ಛೇ, ಮಳೆಗಾಲ ಬರ್ಬೋಯ್ತು ಮಾರ್ರೆ.
ಮೆಲ್ಲ ಬರ್ಬೇಕಷ್ಟೇ.
ಹಾಂ. ಮೇಲೆ ಮೆಲ್ಲ ಹೋಗಿ. ಬದಿಗೆಲ್ಲ ಬದಿಗೆಲ್ಲ ಹೋಗ್ಬಿಡಿ ಮಕ್ಕಳೇ. ಅನು, ಇದು ಇದೆಲ್ಲ ವಿಡಿಯೋ ಮಾಡ, ಸೂಪರ್ ಉಂಟು ನೋಡು. ಕಲ್ಲಿದೆ ನೋಡು. ಯೂಟ್ಯೂಬ್ ಹಾಕು, ಯೂಟ್ಯೂಬ್ ಯಾವ ಯೂಟ್ಯೂಬ್ ಎಂತ ಇರುತ್ತೆ ಚಾನಲ್? ಇನ್ಸ್ಟಾದಲ್ಲಿ, ಇನ್ಸ್ಟಾ, ಯೂಟ್ಯೂಬಲ್ಲಿ ಹಾಕ್ಬೋದು.
ಬರ್ಬೇಡ ಬರ್ಬೇಡ, ಚೂರು ಟಚ್ ಆದರೆ ಕೆಳಗೆ ಬೀಳ್ತದೆ ಅಷ್ಟೇ ಎಲ್ಲ.
ಇಲ್ಲಿ ಎಂತ ಇಲ್ಲ.
ಒಂಚೂರು ಟಚ್ ಆದ್ರೆ ಕೆಳಗೆ ಎಂತ ಇಲ್ಲ, ನೋಡ್ಲಿಕ್ಕೆ ಏನಿಲ್ಲ. ಬರ್ಬೇಡಿ ಮಕ್ಕಳೇ.
ಆಯ್ತು, ಜಾರ ಬೋಡು.
ಒಂದು ಚೂರು ತಾಗಣ ಮಾಲ್ನ ಪೋಂದು ಆಲಜ್ಜಿ.
ಆಯ್ತು, ಬರ ಬತ್ತ ಮಕ್ಕಳೇ.
ತುಲಾಕ್ಲಲ್ಲು.
ಓಕೆ.
ಮೊಬೈಲ್.
ಒಂದು ಚೂರು ಮಾಲಂಡ ದಾಲಜ್ಜಣ್ಣ ಪೆಜ್ಜರ ಪೆಜ್ಜರ ದಿಕ್ಕಂದ ಅಂಚಿನ ಗುಂಡಿ ತುಲೆ.
ಪತ್ಕೊಂಡ.
ಬಡ್ಚಿ ಬಡ್ಚಿ, ಪೈ ಪೈ.
ನಾವು ಆರು ಬಿಡು, ಸಾಕಾಗುದಿಲ್ಲ ಇದನ್ನ ಎತ್ತಲಿಕ್ಕೆ.
ನಮ್ಗೆ ಈಗ ಆಗುದಿಲ್ಲ ಮೊದಲು.
ಅಕ್ಕ.
ಅನು, ವಿಡಿಯೋ ಮಾಡಿದ್ರ?
ಕಾಲ್ ಬಂಡಲೆ.
ಅದ್ರೊಳಗೆ ಹೋಗ್ಬೇಕಲ್ಲ.
ಇದು ಮಾಡಿದ್ಯಾ ಪಿರಂಗಿ ಪಿರಂಗಿ ವಿಡಿಯೋ?
ಫೋಟೋ ತೆಗ್ದೆ ಅವ್ರು ಮೂರು ಜನರದ್ದು.
ವಿಡಿಯೋ ಅಲ್ಲ, ಪಿರಂಗಿದ್ದು.
ಹಿಂದೆ ಮತ್ತೆ ಕೊಡದೆ.
ಬೊಜಿ ಬೊಜಿ ಉಳ ಎಂಚ ಹೋಗಿ ಪಾದ ಹೋಯ್ತಾ ಹೋಗಿ ಅನ್ಸಿದೆ ಅಂಚಿ.
ಕೈ ಅಡ್ಡ ಬಂದ. ಅದು ಓನ್ ಇದಕ್ಕೆ ನಾನಲ್ಲ.
ಒಬ್ಬ ಐಡನ್ ಸಿಕ್ ಹೋಗ್ಬಿಡ್ಬೆ.
ಆ.
ತಿಕ್ಕನೆ ತಿಕ್ಕನೆ ಒರೇ.
ನನ್ನ ಫೋನ್ ಹೊಡ್ತಾ ಇದ್ದಾನೆ.
ಅನು, ಅಲ್ಲಿ ಕೂತ್ ಒಟ್ಟಿಗೆ ಕೂತ್ಕೊಳ್ಳಿಲ್ಲ ಲೈನಲ್ಲಿ.
ನಿಕ್ಕೋ ಈಗ ನಿಂಗೆ ಫೋಟೋ ಹಿಡ್ತಾಳೆ. ಬೇಗ.
ಜಬ್ಬ ಹಾಕಿ ಜಾಡಿದಾರು.
ಅಲ್ಲೇ ನೆಗಡಿ ಬಟ್ಟೆ ಅಂತಲ್ಲ.
ಸ್ವಲ್ಪ ನೀರು ಕುಡಿ, ಯಾರು ತಗೊಂಡು ನೀರುಂಟು, ಒಂಚೂರು ನೀರು ಬೇಕು.
ಓಡಿ ಬಚ್ಚುದದು ಬೇಗ.
ಈ ಫೋಟೋಗ್ರಾಫರ್. ನಿನ್ನೆ ಏರ್ ಕುಳ್ಳದನ್ನ ಮಾರಿ
ಇದು ಪೋಸ್ ಕೊಟ್ಟರು ಪ್ರಯೋಜನ ಇಲ್ಲ.
ಫುಲ್ ಖಾಲಿ ಮಾರೆ ಏರ್. ಯಾರು ಮಾರ ಯಾರು?
ಆಯ್ತು, ಐವ ಫೋಟೋ ಉಂಟಾ?
ಸ್ಟೋರಿ ಫುಲ್ ಆಯ್ತಾ? Baby baby.
Bye bye right.
ಯಪ್ಪ, ಉಂಟು ಎಷ್ಟು ಮಾರ್ರೆ, ನಾವು ಹತ್ತಿದ್ದು ಕಮ್ಮಿ, ಇನ್ನೂ ಸಹ ಉಂಟು ಎಷ್ಟು ಹೋಗ್ಲಿಕ್ಕೆ.
ಹೌದಾ?
ಮತ್ತೆ ಆ.
ಇಷ್ಟೊತ್ತಾಗ ನಾವು ಕೆಳಗಿದ್ದೇವೆ ನಿನ್ನೆ.
ಬಂದು ಅಲ್ಲಿ <laughs> ಮೇಲೆ ಹೋಗುವ, ಮೇಲೆ ಹೋಗುವ, ಎಲ್ಲಿಗೆ ಬಿಡ್ತಾರೆ ಮೇಲೆ.
ಪೂರ ಬಲ್ತನ.
ರೋಲ್ ಆಗಬಾರ್ದು, ಮೆಲಾನೆ ಹೋಗಿ.
ಬಲಿತರ ಊರಿಯ. ರನ್ನಿಂಗ್ ರನ್ನಿಂಗ್.
ರೋಲ್ ಆಗದಾಗ ಮೆಲಾನೆ ಹೋಗಿ.
ಇಲ್ಲಿ ಬನ್ನಿ ಅಕ್ಕ. ಸೈಡ್ಗೆ ಹೋಗಿ. ಒಂದು ಅವನು ಹೋಗಿ ನಮಗೆ ಸೈಡ್ ಬರ ಇಲ್ಲಿ. ಆ ಸೈಡ್ ಬರ. ಎಂತ ಕ್ಲೋಸ್.
ಅಕ್ಕ, ಅಕ್ಕ, ಇಲ್ಲಿ ಏರೋಪ್ಲೇನ್ ಕಾಣ್ಬೋದಲ್ಲ? ಆದ್ರೂ ಹೇಗೆ ಕಾಣ್ಬೋದಂತ?
ಮಕ್ಕಳೇ, ಮೆಲ್ಲ. ದಾಲ ತಿರುಜಿ, ದಾಲ ತಿರುಜಿ.
ಹೋಗೋ ತಿರ್ತು ಪುನಃ ಗೋತಾನೆ.
ಬುಗ.
ಏ, ಪ್ರಾಕ್ಟೀಸ್ ಮಲ್ಪುಲೆ ಮಾರ್ರೆ. ಜಪ್ಪೆರ. ಅವು ಇಂಚ ಜಪ್ಪುನ.
ಜಪ್ಪನ ಕುಲ್ಲು ಜಪ್ಪಡ.
ಕೂತ್ಕೊಂಡು ಕೆಳಗೆ ಇಳಿಬೇಕಷ್ಟೆ.
ಹಾಂ.
ಎಲ್ಲ ಗೊತ್ತಾ?
ಮೌಂಟೇನ್ ಅದೇ ಲೆವೆಲ್ ಇದೆ, ಸೇಮ್ ಲೆವೆಲ್.
ಅವು ಹಿಮಾಲಯ
ನಿಮ್ಮ ಇಲ್ಲ ಏತು ದೂರ ಉಂಟು.
ಆಯ್ತು.
ಇತ್ತೈತು ಫಸ್ಟ್ ಫಸ್ಟ್ ಇಲ್ಲಿ ಹತ್ತಿ ಸ್ವರ್ಗ ತರ ಕಾಣ್ತಾ ಉಂಟು. ಇನ್ನು ಮೇಲೆ ಹತ್ತಿದ್ರೆ
ಗಾಯ್ಸ್, ಮೂಲು ಬರ್ತನಾನಿಗ್ಲೇ ಬಚ್ಚುನು ಬರುತ್ತೀನಿ ಯಾಪನ.
ಮೇಲೇನೆ. ಮೂರು ಬೆಸ್ಟ್ ಪ್ಲೇಸ್ ಬರ್ತನಾಗ.
ಮೇಲೆ ಮೇಲೆ ಕೂತ್ ಕೂತ್ ಹೋಗಿ.
ಕೂತು ಕೂತು.
ಅಕ್ಕ, ತಪ್ಪು ಕೂಡ ಇನ್ನೇ ಮಾಡ್ಬೇಡಿ.
ಇನ್ನೆ ಮಾಲಿ, ಇನ್ನೆ ಮಾಲಿ ಎಂತದಿಲ್ಲ ಮತ್ತೆ.
ಮತ್ತೆ ನಿಮ್ಮನ್ನು ಕೇಳಲಿಕ್ಕಿಲ್ಲ, ನಿಮ್ಮನ್ನು ಕೇಳಲಿಕ್ಕಿಲ್ಲ ಮತ್ತೆ. ಅಕ್ಕ ಎಲ್ಲಿದ್ದಾರೆ?
ಜಾಗ್ರತೆ.
ಬಾಡಿ ವೇಟ್ ಮುಂದೆ ಇಡಿ.
ಅಕ್ಕ ಅಲ್ಲಿಗ ನೀವು ಅಲ್ಲಿಂದ.
ಫುಲ್ ಕಂಟ್ರೋಲ್ ಮಾಡಿಕೊಂಡು ಹೋಗ್ಬೇಕು ಬಾಡಿಯನ್ನು.
ಇದು ಬಾಡಿ ವೇಟ್ ಮುಂದೆ ಏನು ಮಾಡಬೇಕು?
ಹಾಂ.
ಮತ್ತೆ ಬರುವಾಗ ಹಿಂದಕ್ಕೆ ಮಾಡ್ಬೇಕು.
ಬರುವಾಗ ಕೂತು ಕೂತು ಇಳಿಯುವ ಒಳ್ಳೆಯವರೆಗೂ ಸ್ವಲ್ಪ ಅಲ್ಲ.
ಕೂತು ಕೂತು ಇಳ್ದಾಯ್ತು.
ಬರುವಾಗ ಕೂತು ಕೂತು ಇಳಿದಾಯ್ತು.
ಹೋಗಿ.
ಇದು ಆರಾಮಾಗಿ ತಿರ್ಕೊಂಡು ಹೋಗ್ಲಿಕ್ಕೆಲ್ಲ ಗ್ರಿಪ್ ಆಗ್ತದೆ, ಹೋಗುವ.
ಹೌದು.
ರೈಟ್ ಪೋಯ್.
ಉದ್ದೇತನಕ್ಕೆ ಬಂಗೆ ಉಂಟ.
ಹಾಗೆ ಕೂತ್ಕೋ, ಹಾಗೆ ಕೂತ್ಕೋ.
ಅಥವಾ ಉದ್ದೇತನಕ್ಕೆ.
ಒಳ್ಳೆ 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 ಫೋರ್ಸ್ ಆಗಿದೆ.
ಇದು ಅದಕ್ಕೆ ಇಲ್ಲಿ ಹೊಟ್ಟೆ ಹತ್ರ ಇಟ್ಟದ್ದು ಗ್ರಿಪ್ಪಿಗೆ ಜಾಸ್ತಿ.
ನನ್ನ ಚಪ್ಪಲಲ್ಲಿ ಸ್ವಲ್ಪ ಒಟ್ಟು ಒಟ್ಟು ಒಟ್ಟು.
ರೈಟ್ ಪೋಯ್. ಹೆಚ್ಚು ನಿಮ್ಮ ಏಜಲ್ಲಿ.
ಹೌದಾ? ಎಷ್ಟೊತ್ತರ ಇತ್ತ ಬೆಟ್ಟ?
ಹಾಂ, ಆದರೆ ಕಟ್ ಮಾಡಿದ್ದಾರೆ ಈಗ.
ಕಟ್ ಮಾಡಿದಾರಾ?
ಹಾಂ.
ಮಕ್ಕಳೇ ನೀಯರುತಿ.
ಸುಮಾರು ಪನ್ನ ಸೈತನಕ್ಕೆ.
ಇಪ್ಪರಿ. ಎಂತನಪ್ಪ.
ಮುಲ್ಪ ನಮ್ಮ ಏತ್ ಮುಲ್ಪ ನಮ್ಮ ಏತ್ ಜಾಗ್ರತೆ.
ಎಂಕ್ಲೆ ಎಂಕ್ಲೆ ಜೀವಮಾನ ಇಂಚ ಸೈ ಸೀನ್ ನಾವು ತೀರುಂಡು. ಇಂದಾನ ಪೂರ ಒಟ್ಟಿಗೆ ಬತ್ನ ಕಾರಣ ಇತ್ತು ಬರ್ತದಂಡು.
ಅತ್ತೆ, ಅತ್ತೆ, ಮುಲ್ಪ ನಮ ಏತ್ ಜಾಗ್ರತೆ ಪಾತ್ರ ನಮಕ್ ಬೆಸ್ಟ್.
ಹಾಂ. ಹಾಂ, ಅತ್ತೆ ನಮ್ಮ ಇಂಚ ಟಿಪ್ಪು ಮೂಲೆ ಸೂಪೇನ ಪೂರ.
ಇಪ್ಪು ಡೆಡ್ ಬಾಡಿ ಮುಲ್ಪ.
ಹಾಂ, ಡೆಡ್ಡೈನ ಮೈ ಮೂಲು ಮೈಸೂರು.
ಹಾ.
ಅಣ್ಣ ಮೂಲು ವಾರ.
ಬದಿ ಬದಿ ಬರಬೇಡಿ, ಜಾಗ್ರತೆ. ಆ ಸ್ನೇಹಿತರೆ, ಇದು ನೋಡಿ ಜಮಾಲಾಬಾದ್ ಕೋಟೆ, ಜಮಾಲಾಬಾದ್ ಕೋಟೆ ದ್ವಾರ. ಇದು ಜಮಾಲಾಬಾದ್ ಕೋಟೆಯ ಎಂಟ್ರೆನ್ಸ್. ಬರುವ ಸ್ನೇಹಿತರೆಲ್ಲ ಇಲ್ಲಿ ಬನ್ನಿ, ತುಂಬ ಚೆನ್ನಾಗಿದೆ ವ್ಯೂಸ್ ಎಲ್ಲ ಒಳಗಿಂದ. ಎಲ್ಲ ಸ್ನೇಹಿತರೆ ಸುಸ್ವಾಗತ. ಬರಲಿಕ್ಕೆ ಬಾರಿ ಕಷ್ಟ ಉಂಟು ಮಾತ್ರ. ಮೇಂಟೆನೆನ್ಸ್ ಎಲ್ಲ ಹಾಳಾಗಿದೆ, ಚೆನ್ನಾಗಿಲ್ಲ, ಸ್ವಲ್ಪ ಹಳತ್ರ ಕಾಣ್ತುಂಟು, ಆದರೂ ಪರವಾಗಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಒಂದು ಹಿಮಾಲಯದ ಜಲಪಾತ ಉಂಟು ಒಂದು. ಓ,
ಅಲ್ಲಿ ನೀರು ಬೀಳ್ತುಂಟು ಅಲ್ಲಿ ಮರದಿಂದ.
ಎಲ್ಲಿ
ಅಲ್ಲಿ ಒಳಗೆ ಕಲ್ಲಿಂದಲ್ಲ.
ಉಂಟಾ?
ಆ ನೀರು ಬೀಳ್ತಿತ್ತು ಆವಾಗ ಒಂದೊಂದು ಹನಿ ಬೀಳ್ತಿತ್ತು.
ನೋಡಿ ಇಲ್ಲಿ ಈ ಗುಡ್ಡ ಮೇಲೆ ಸಹ ನೀರಿನ ಕೊರತೆ ಉಂಟು. ನೋಡಿ ಇಲ್ಲಿ ಹನಿ ಹನಿ ನೀರು ಬರ್ತಾ ಇದೆ. ತುಂಬ ಹಳೆಯ ಮರ ನೋಡಿ ಸ್ನೇಹಿತರೆ, ತುಂಬ ಹಳೆಯ ಮರ. ನೋಡಿ ಹನಿ ಹನಿ ನೀರು ಬೀಳ್ತಾ ಇದೆ. ಜೇನುನೊಣ ಉಂಟಲ್ಲಿ. ಇಷ್ಟು ದೊಡ್ಡ ಬೆಟ್ಟದ ಮೇಲೆ ಸಹ ನೋಡಿ ಹನಿ ಹನಿ ನೀರು ಬೀಳ್ತದೆ.